ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಯಾವ ವಿಷಯದ ಬಗ್ಗೆ ನಾನು ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂದರೆ ಕೆ ಪಿ ಎಸ್ ಸಿ ಬಗ್ಗೆ. ಕೆ ಪಿ ಎಸ್ ಸಿಗೆ ಅದು ಏನ್ರಿ, ಅದು ಸರಿಯಾಗಿ ಒಂದು ಆ, ಪರೀಕ್ಷೆ ನಡೆಸ್ಲಿಕ್ಕೆ ಬರಲ್ಲ ಅಂದರೆ ಏನ್ರಿ? ಯಾವಾಗಲೂ ಪೇಪರ್ ಲೀಕೇಜು, ಪೇಪರ್ ಲೀಕೇಜು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಒಂದು ಕ್ವಶನ್ ಪೇಪರನ್ನು ಸರಿಯಾಗಿ ರೆಡಿ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಕೆ ಪಿ ಎಸ್ ಸಿಲಿರುವಂತಹ ಇವರು ವರ್ಕರ್ಸ್ ಅದು ಎಂಥವ್ರನ್ನ ತಗೊಂಡಿದ್ದಾರ್ರೀ? ಕೆ ಪಿ ಎಸ್ ಸಿಯಿಂದ ಸೆಲೆಕ್ಟ್ ಆದವರು ಆಲ್ಮೋಸ್ಟ್ ಕರ್ನಾಟಕದಲ್ಲೇ ಕೆಲಸ ಮಾಡ್ತಾರೆ. ಇಂಥ ಸಿಚುಯೇಷನ್ ಇರಬೇಕಾದ್ರೆ ತಾವುಗಳು ಸರಿಯಾಗಿ ಒಂದು ಕನ್ನಡ ಕ್ವಶನ್ ಪೇಪರ್ ರೆಡಿ ಮಾಡಕ್ಕೆ ಬರಲ್ಲ. ಹಲವಾರು ಲೋಪದೋಷಗಳಿರ್ತವೆ. ಇಂಗ್ಲೀಷಲ್ಲಿ ಒಂಥರ ಇರುತ್ತೆ, ಕನ್ನಡದಲ್ಲಿ ಒಂಥರ ಇರುತ್ತೆ. ಹೀಗಾದರೆ ಹೆಂಗೆ ಸ್ವಾಮಿ? ಆ ಆ ಸರಿಯಾಗಿ ಕನ್ನಡ ಬರ್ದಾರ್ನ ಹೋಗ್ಬಿಟ್ಟು ತಾವುಗಳು ಕ್ವಶನ್ ಪೇಪರ್ ಮಾಡಲಿಕ್ಕೆ ಬಿಟ್ಟರೆ ಹೆಂಗ್ರಿ? ಆ ಅದು ಹೇಳ್ತಾರಂತೆ ಇಂಗ್ಲೀಷಲ್ಲಿ ನೋಡ್ಕೊಂಡ್ ಮಾಡಿ ಅಂತ. ಇಂಗ್ಲೀಷ್ದು ನೋಡಿ, ಅದ್ಯಾವುದೋ ಒಂದು ಇದ್ರಲ್ಲಿ ನೋಡಿದೆ, ಇಂಗ್ಲೀಷಲ್ಲೇ ಬೇರೆ, ಕನ್ನಡದಲ್ಲಿ ಬ ಆ ಥರ ತಪ್ಪುಗಳಿರೋ ಅಂತಹ ಕ್ವಶನ್ ಪೇಪರು ಇದ್ದಾವೆ. ಈಗ ಇಂಗ್ಲೀಷಲ್ಲಿ ರಫ್ತುಗೆ ಏನಂತಾರಪ್ಪ? ಎಕ್ಸ್ಪೋರ್ಟ್ ಅಂತಾರೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ರಫ್ತು ಅಂತಲೇ ಅಂತಾರೆ, ಆದರೆ ಕನ್ನಡದಲ್ಲಿ ಆಮದು ಅಂತ ಬರೆಯೋದು. ಈ ಈ ಥರ ಇದ್ದಾಗ ಕನ್ಫ್ಯೂಸ್ ಮಾಡೋದು ಜನಗಳಿಗೆ. ಈ ತರಹ ಕನ್ಫ್ಯೂಸ್ ಆಗ್ತಕ್ಕಂಥ ಪ್ರಶ್ನೆಗಳನ್ನ ರೆಡಿ ಮಾಡೋದು, ಸರಿಯಾಗಿ ಆ, ಒಂದು ಪ್ರಶ್ನೆ ಪತ್ರಿಕೆ ರೆಡಿ ಮಾಡೋಕ್ಕೆ ಬರಲ್ಲ, ಎಕ್ಸಾಮ್ ರೆಡಿ ಮಾ ಎಕ್ಸಾಮ್ ರೆಡಿ ಮಾಡೋದಲ್ಲ, ಎಕ್ಸಾಮ್ ನಡೆಸ್ಲಿಕ್ಕೆ ಬರಲ್ಲ ಅಂದರೆ ಯಾಕಿರಬೇಕು ಅದು? ಪಬ್ಲಿಕ್ ಟ್ಯಾಕ್ಸ್ ಮನಿಯಿಂದ ನಡೀತಿರುವಂತಹ ಕೆ ಪಿ ಎಸ್ ಸಿ ಯಾಕಿರಬೇಕು? ಯಾಕಿರಬೇಕು ಕೆ ಪಿ ಎಸ್ ಸಿ? ಬಂದ್ ಮಾಡಿಬಿಡ್ರಿ ಅಂತ. ಯು ಪಿ ಎಸ್ ಸಿ ನಡೆಸ್ದಂಗೆ ಕೆ ಪಿ ಎಸ್ ಸಿ ಯಾಕೆ ಅಷ್ಟು ನಡ್ಸಕ್ಕಾಗ್ತಾ ಇಲ್ಲ? ಜನಗಳು ಪ್ರಶ್ನೆ ಮಾಡ್ತಾ ಇಲ್ಲ. ಅಲ್ಲಿ ಏನಾಗಿಬಿಟ್ಟಿದೆ ಅಂದರೆ, ಯಾರು ಪರೀಕ್ಷೆಯನ್ನು ಅಟೆಂಡ್ ಮಾಡ್ಲಿಕ್ಕೆ ಹೋಗಿರ್ತಾರೋ, ಯಾರಿಗೆ ಅನ್ಯಾಯ ಆಗಿರುತ್ತೋ ಅವರು ಮಾತ್ರ ಪ್ರಶ್ನೆ ಮಾಡೋದು. ಇದರಿಂದ ಏನಾಗುತ್ತೆ, ಅಷ್ಟು ಅವರು ಅಷ್ಟು ಜನ ಏನಿರೋದಿಲ್ಲ, ಅವ್ರಿಗೆ ಯಾವುದೇ ತರಹದ ಎಫೆಕ್ಟ್ ಆಗೋದಿಲ್ಲ. ಈ ರೀತಿ ಆಗ್ತಾ ಇದೆ ನೋಡಿ ಹ್ಮ್? ನಮ್ಮ ರಾಜ್ಯದ ಕತೆ. ನೀವು ಇದೇ ರೀತಿಯಾಗಿ ಪೇಪರ್ ಲೀಕ್ ಮಾಡೋದು, ಸರಿಯಾಗಿ ಪ್ರಶ್ನೆ ಪತ್ರಿಕೆ ರೆಡಿ ಮಾಡಕ್ಕೆ ಬರದೇ ಇರೋದು, ಈ ಥರ ಎಲ್ಲ ಆದರೆ ಕೆಲವ್ರು ಹೇಳ್ತಾ ಇದ್ರು, ಚೆನ್ನಾಗಿ ಓದಿ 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 ಒಳ್ಳೆ ಕೆಲಸ ತಗೊಳ್ಳಿ ಅಂತ. ಯಾಕೆ ತಗೋಬೇಕ್ರಿ? ಎಲ್ಲಿ ತಗೊಳಕ್ಕಾಗುತ್ರಿ ಸ್ವಾಮಿ? ಕಷ್ಟಪಟ್ಟು ಓದ್ತಾರಲ್ಲ ಹುಡುಗರು, ಅವರು ಹೆಂಗೆ ಕೆಲಸ ಗಿಟ್ಟಿಸ್ಕೊಳ್ಳಲಿಕ್ಕಾಗುತ್ತೆ? ಅದರಲ್ಲಿ ಬೇರೆ ಲಂಚಾವತಾರಗಳು, ಒಂದು ಹುದ್ದೆಗೆ ಇಷ್ಟು ಲಂಚ ಕೊಡಬೇಕು ಅನ್ನೋ ಥರ ಇದೆ ಅನ್ನೋದು ಇದರಲ್ಲೆಲ್ಲ ಓಡಾಡಿತ್ತು. ಯಾವುದ್ರಲ್ಲಿ? ಮೀಡಿಯಾದಲ್ಲಿ. ಈ ಥರ ಎಲ್ಲ ಇದ್ದಾಗ ಕಷ್ಟಪಟ್ಟು ಓದುವ ಮಕ್ಕಳಿಗೆ ಬೆಲೆ ಎಲ್ಲಿದೆ? ಹಾಂ, ನೀವು ಅವನು ಯಾವನೋ ಒಬ್ಬ ಎಸ್ ಎಲ್ ಸಿ ಫೇಲ್ ಆಗಿರ್ತಾನೆ ಅಂತ ನೋಡ್ಬಿಟ್ಟು ಲಂಚ ಕೊಟ್ಟ ತಗೋ. ಈ ರೀತಿ ಆದರೆ ಕಷ್ಟ ರೀ. ನಾವು ಅದಕ್ಕೆ ಗೌರ್ಮೆಂಟ್ ಜಾಬ್ ಬಿಟ್ಟೇ ಹಾಕಿದೀವಿ, ಅದ್ರ ಕನಸೇ ಮರೆತು ಬಿಟ್ಟಿದ್ದೀವಿ. ಬರೀ ಲಂಚ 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 ಲಂಚ. ಹಾಂ, ಈ ಥರ ಆದರೆ ಕಷ್ಟ ರೀ. ಮತ್ತು ಪಬ್ಲಿಕ್ಕು ಕೂಡ ಸ್ವಲ್ಪ ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಬೇಕು. ಯಾರೋ ಒಬ್ಬರು ಇಬ್ಬರು ವಾಯ್ಸ್ ರೈಸ್ ಮಾಡಿದ್ರೆ ಸಾಕಾಗಲ್ಲ. ಪಬ್ಲಿಕ್ಕು ಯಾವಾಗ ವಾಯ್ಸ್ ರೈಸ್ ಮಾಡ್ತಾರೋ ಆಗ ಸ್ವಲ್ಪ ಎಫರ್ಟ್ ಆಗುತ್ತೆ ಇಲ್ಲಿನ ಸರ್ಕಾರಗಳಿಗೆ. ಮತ್ತು ಈ ಸರ್ಕಾರ ಅಂತಲೇ ಅಲ್ಲ, ಈ ಹಿಂದೆ ಇದ್ದ ಸರ್ಕಾರದಲ್ಲೂ ಅದೇ ಹಣೆ ಬರ, ಈ ಸರ್ಕಾರದಲ್ಲೂ ಅದೇ ಹಣೆ ಬರ. ತುಂಬ ಕಷ್ಟ ಇದೆ ಸ್ವಾಮಿ. ಸರಿ, ನಾವು ತಾನೇ ಇನ್ನೆಷ್ಟೊತ್ತು ಅಂತ ಹೇಳೋದು, ತಿದ್ಕೊಳ್ಳಿ ಅಂತ ಒಂದು ಸಲಹೆ ಕೊಡ್ಬೋದು. ನಾವೇನು ಹೋಗಿಬಿಟ್ಟು ಬಲವಂತವಾಗಿ ಅದು ಮಾಡೋಕ್ಕಾಗುತ್ತಾ? ಆ ಅಧಿಕಾರ ಕೂಡ ನಮಗಿಲ್ಲ. ಟ್ಯಾಕ್ಸ್ ಮನಿ ಕೊಡೋ ಅಧಿಕಾರ ಮಾತ್ರ ನಮಗಿದೆ. ಏನೋ ನಿಮಗೆ ಬಿಟ್ಟಿದ್ದವ್ರಿ. ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.